ಹೆಸರು?
ಸೈಡ್ ಹೋಗುವ.
ನನ್ನ ಹೆಸರು ಫಾರೂಕ್ ಅಂತ.
ಹಾಂ,
ಮುಬಾರಕ್ ಅಂತ ನಮ್ಮ ಹೆಸರು.
ಸಿನಿಮಾ ನೋಡಿದ್ರ ಹೇಗನ್ನಿಸ್ತು ನಿಮಗೆ?
ಈಗ ನೋಡೋಕೆ ಹೋಗ್ತಾ ಇದ್ದೀವಿ, ಜನಗಳ ರಿಯಾಕ್ಷನಿಂದ ಗೊತ್ತಾಗಿದೆ ಸಿನಿಮಾ ಮಾತ್ರ ಸೂಪರ್ ಆಗಿದೆ ಅಂತ.
ಹ್ಞೂ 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 ಹ್ಞೂ
ಅರ್ಥ ಮಾಡ್ಕೋಬೇಕು, ಬುದ್ಧಿವಂತರಿಗೆ ಮಾತ್ರ ಈ ಸಿನಿಮಾ.
ಹ್ಞೂ
Upendra ಅವ್ರ ಸಿನಿಮಾ ನೋಡ್ಬೇಕಂದ್ರೆ ಬುದ್ಧಿ ಇರಬೇಕು.
ಹ್ಞೂ
ಲದ್ದಿ ತುಂಬ್ಕೊ ಬಂದಿರೋರಿಗೆಲ್ಲ ಕೂತಿದ್ರೆ ಸಿನಿಮಾ ಅರ್ಥ ಆಗಲ್ಲ.
ಹ್ಞೂ
ಬುದ್ಧಿ ತುಂಬ್ಕೊ ಬಂದಿದ್ರೆ ಮಾತ್ರ ಸಿನಿಮಾ ಅರ್ಥ ಆಗುತ್ತೆ.
ಹ್ಞೂ
ಏನೇ ಆಗಲಿ ಅವ್ರದ್ದೊಂದು ಎ ಫಿಲಮು ಮತ್ತು Upendra ಫಿಲಮು ಇಡೀ ಜನ್ಮ ಹೋದರೂ ಅಷ್ಟೇ, ಇಡೀ ಎಷ್ಟೇ ಯುಗ ಹೋದರೂ ಅಷ್ಟೇ, ಅಂಥ ಫಿಲಮ್ಮು ಅಂಥ ಇದನ್ನು ಸೀನ್ಗಳನ್ನ ಅಂಥ ಇದನ್ನ ಇನ್ಯಾರೂ ತೆಗಿಯೋಕ್ಕಾಗಲ್ಲ.
ಹ್ಞೂ
ಎ ಫಿಲಮ್ ಮಾತ್ರ ನಾನು ನೋಡಿ ನೋಡಿದ್ದೀನಿ, ಕಮ್ಮಸಮಿ ನೂರು ಸಲ ಆದರೂ ನೋಡಿದ್ದೀನಿ. ಎ ಅನ್ನೋ ಒಂದು ಕಾನ್ಸೆಪ್ಟ್ನ ಆ ಫಿಲಮ್ನ ನಿಜವಾಗ್ಲೂ ಹೇಳ್ತಾ ಇದ್ದೀನ, ಯಾವನೂ ಮಾಡೋಕ್ಕಾಗಲ್ಲ. ಯಾವನ್ನೂ ಹಿಂಗೆ ಹಾಲಿವುಡ್ ಆಗಲಿ ಬಾಲಿವುಡ್ ಆಗಲಿ ಯಾವನೇ ಆಗಲಿ ಎ ಅನ್ನೋ ಒಂದು ಕಾನ್ಸ ಆ ಫಿಲಮ್ನ ಯಾವನ ಕೈಲೂ ತೆಗಿಯೋಕ್ಕಾಗಲ್ಲ. ಅವ್ರು ಮಾತ್ರ ರಿಯಲ್ ಸ್ಟಾರ್ Upendra ಅಂತ ಹೆಸರಿಟ್ಟಿದ್ರು ಏನಿಲ್ಲ, ಅವರೊಂದು ಬ್ರ್ಯಾಂಡು. ಏನೇ ಆಗಲಿ ಬ್ರ್ಯಾಂಡು, ಏನೇ ಆದರೂ ಅವ್ರು ಅವರು ಬ್ರ್ಯಾಂಡು. ಏನೇ ಆಗಲಿ ಇವಾಗ ಹೋಗಿ ಸಿನಿಮಾ ನೋಡ್ತಿದ್ದೀವಿ, ಅರ್ಥ ಮಾಡ್ಕೊಂಡು ಬರ್ತೀವಿ. ಅರ್ಥ ಆಗಲಿಲ್ಲ ಅಂದರೆ ಅರ್ಥ ಆಗಲಿಲ್ಲ ಅಷ್ಟೇ ಅಂತ ಹೇಳಬೇಕು. ಸಿನಿಮಾ ಚೆನ್ನಾಗಿಲ್ಲ, ಫ್ಲಾಪ್ ಆಗ್ಬಿಡುತ್ತೆ, ಅದೆಲ್ಲ ಇಂಥ ಎಷ್ಟೋ ಹೇಳಿದ ಜನ ಅವ್ರ ಸಿನಿಮಾನೇ ಗೆಲ್ಸಿದ್ದಾರೆ. ಎಂತೆಂಥವ್ರು ಎ ಫಿಲಮ್ ಬಂದಾಗಲೂ ಹಂಗೆ ಅಂದರು, Upendra ಫಿಲಮ್ ಬಂದಾಗಲೂ ಹಂಗೆ ಅಂದರು. ಹಾಂ, ಏನೇನಾಯಿತು ಇವತ್ತು ಡೈರೆಕ್ಟರ್ ಸ್ಥಾನದಲ್ಲಿ ಐವತ್ತನೇ ಸ್ಥಾನದಲ್ಲಿದ್ದಾರೆ ಅವರು. ಹಾಂ, ಅದನ್ನು ನಾವು ಖುಷಿ ಪಡಬೇಕು. ಬ ನಮ್ಮ ಕರ್ನಾಟಕ ಇಂಡಸ್ಟ್ರೀಲಿ ನಮ್ಮ ಕನ್ನಡಿಗರು ಇದ್ದಾರೆ ಅಂತ ನಾವು ಖುಷಿ ಪಡಬೇಕು. ಅದು ಬಿಟ್ಬಿಟ್ಟು ಹೊಟ್ಟೆ ಕಿಚ್ಚು ಇದು ಮಾಡಿಕೊಂಡು ಅದು ಮಾಡ್ಕೊಂಡು ಹೋದರೆ ಏನೂ ಆಗಲ್ಲ. ಈ ಫಿಲಮ್ ಮಾತ್ರ ಸೂಪರ್.
ಚಿತ್ರ ಇಂಡಸ್ಟ್ರಿಯಲ್ಲಿ ರಿಯಲ್ ಸ್ಟಾರ್ Upendra ಅಂತವರು ಡೈರೆಕ್ಟ್ರ್ ಸಿಗಬೇಕಾದ್ರೆ ತುಂಬ ಅದೃಷ್ಟ ಮಾಡಿರ್ಬೇಕು.
ಹ್ಞೂ
ಯಾಕೆಂದರೆ ಇಡೀ ಪ್ರಪಂಚದಲ್ಲೇ ಅವರು ನಂಬರ್ ಒನ್ ಡೈರೆಕ್ಟ್ರು ಈ ವಿಚಾರದಲ್ಲಿ.
ಹ್ಞೂ
ಈ ಸಿನಿಮಾನ ಜನಗಳು ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬಾರ್ದು.
ಹಾಂ ಹ್ಞೂ
ಯಾಕೆ ಅಂತಂದರೆ ಇದರಲ್ಲಿ ನಮ್ಮ ಜೀವನದಲ್ಲಿ ಇರ್ತಕ್ಕಂಥ ನಿಜವಾದ ಸತ್ಯವನ್ನು ಅವರು ತೆರೆದಿಟ್ಟಿದ್ದಾರೆ. ಇವತ್ತು ಫೋಕಸ್ ಫೋಕಸ್ ಅಂತ ಎಲ್ಲರೂ ಇದು ನೋಡ್ತಾ ಇದ್ದಾರೆ.
ಹ್ಞೂ
ಇದರಲ್ಲಿ ಯಾವುದ್ರ ಬಗ್ಗೆ ಫೋಕಸ್ ಮಾಡಬೇಕು ಅನ್ನೋದನ್ನು ನೂರಕ್ಕೆ ನೂರು Upendra ಅವರು ಸಾಬೀತು ಮಾಡಿದ್ದಾರೆ ಇವತ್ತು.
ಯುವ ಜನಕ್ಕೆ ಎಲ್ಲ ನಿಂತ್ಕೊಂಡು ಅಲ್ಲಿ ಮಾತಾಡೋ ಅವಶ್ಯಕತೆ.
ಇದರಲ್ಲಿ ಈ ಹೇಗೆ ಬದುಕಬೇಕು ಅನ್ನೋದನ್ನು ನಮ್ಮ ಮೈಂಡಿಂದ ತಿಳ್ಕೊಬೇಕು ನಾವು.
ಹ್ಞೂ.
ಅದನ್ನು ಈ ಚಿತ್ರದಲ್ಲಿ ತುಂಬ ವಿಮರ್ಶೆ ಮಾಡಿ ಅವರು ತೋರಿಸಿದ್ದಾರೆ Upendra ಅವರು. ಈ ಜಾತಿ, ಧರ್ಮ ಮತ್ತು ಇದು ಪೊಲಿಟಿಕಲ್ ಬಗ್ಗೆ ಎಲ್ಲ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಅದರಲ್ಲಿ ಒಂದು ಸೀನ್ ಬರುತ್ತೆ ಈ ಸಿನಿಮಾದಲ್ಲಿ, ಅವರು ತಮ್ಮನ್ನು ಜೈಲಿನೊಳಗೆ ಕೂಡಾಕಿರ್ತಾರೆ. ಅದರಿಂದ ಈಚೆಗೆ ಬರಬೇಕಾದ್ರೆ ನಾವು ಅವ್ರು ಹೆಂಗೆ ಬರಬೇಕು ಅನ್ನೋದನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಅಂದರೆ ನಾವು ಈ ರಾಜಕೀಯ ವಿಡಂಬನೆ ಒಳಗಡೆ ಯಾವ ಥರ ಸಿಕ್ಕಾಕೊಂಡಿದ್ದೀವಿ, ಅದರಿಂದ ನಾವು ಯಾವ ಥರ ಹೊರಗಡೆ ಬರಬೇಕು ಅನ್ನೋದನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಅದೇ ಇದರಲ್ಲಿ ಪ್ರಜಾಕೀಯದ ಬಗ್ಗೆ ನಾವು ಹೇಳಿದ್ದಾರೆ. ಜನಗಳಿದನ್ನು ತುಂಬ ತಿಳ್ಕೊಂಡು ಮುಂದಿನ ಸಲ ಎಲೆಕ್ಷನ್ನಲ್ಲಿ ವೋಟ್ ಮಾಡ್ಬೇಕಾದ್ರೆ ನೋಡಿ ನಿಮಗೆ ಯಾವ ಕ್ಯಾಂಡಿಡೇಟು ಕೆಲಸ ಮಾಡ್ತಾರೆ ಅದ್ರ ಬಗ್ಗೆ ನೋಡ್ಕೊಂಡು ವೋಟ್ ಮಾಡಬೇಕು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಸಿನಿಮಾನ ಯಾರೂ ಮಿಸ್ ಮಾಡ್ಕೋಬಾರ್ದು, ನೋಡಲೇಬೇಕು.